ಅದೇ ಸಾಕಷ್ಟು ಒಂದು ಚರ್ಚೆ ಅವರು ಅದನ್ನ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾ ಯಾವಾಗಲೂ ಹಿಂದೂ ಭಾಳ ಸಲ ಹೇಳಿದ್ದೀನಿ, ಯಾರೇ ಆದರೂ ಆ ಕಡೆ ಇರಲಿ ಈ ಕಡೆ ಇರಲಿ ಲಕ್ಷ್ಮಣ ರೇಖೆನ ದಾಟಬಾರ್ದು ಅಂತ ಹೇಳಿ. ಹೀಗಾಗಿ ಅಷ್ಟೇ ನಾನು ಹೇಳೋದು, ಇದಕ್ಕೆ ಯಾರಾದರೂ ಲಕ್ಷ್ಮಣ ರೇಖೆಯನ್ನ ದಾಟಬಾರದು ಅಂತ ಹೇಳ್ತೀನಿ.
ಬಿಜೆಪಿಯವರು ಗಾಂಧಿ ಅವ್ರನ್ನ ಕೊಂದಾರ, ಅವ್ರು ಯಾಕೆ ನಮಗೆ ಉಪದೇಶ ಮಾಡ್ತಾರ ಅನ್ನೋದು ಕಾಂಗ್ರೆಸ್ ಅವರು.
ಇದು ಗಾಂಧೀಜಿಯವರು ಕೊಂದಾರ ಅನ್ನುವಂಥದ್ದನ್ನೇ ಹೇಳಿ ಹೇಳಿ 30-40 ವರ್ಷ ಸರ್ಕಾರ ಮಾಡ್ಕೊಂಡ್ ಬಂದ್ರು ಅವ್ರು. ಮುಗಿದು ಹೋಯ್ತು ಕದ್ದೆ ಅದು. ಹಿಂದೆ ಕೋರ್ಟ್ ಡಿಸಿಷನ್ ಆಗಿದಾವೆ, ಎಲ್ಲ ಆಗಿದಾವೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೇನೋ ಸಂಬಂಧ ಇಲ್ಲ ಅಂತ ಸಾಕಷ್ಟು ಸಲ ಆಗಿದೆ ಚರ್ಚೆ. ಮತ್ತೆ ಅದನ್ನೇ ಪದೇ ಪದೇ ಹೇಳುವ ಮುಖಾಂತರ ಜನರ ಬಹಳ ದಿವಸ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಸುಮಲತಾ ಅಂಬರೀಶ್ ಅವರು ಮಂಡ್ಯದಿಂದ ಸ್ಪರ್ಧಿಸಿದ್ದಾರೆ, ಜೆಡಿಎಸ್ ಟಿಕೆಟ್ ಕೊಡ್ತಾರೆ.
ಅದು ಅವ್ರಿಗೆ ಬಿಟ್ಟಿದ್ದು, ಪಕ್ಷ ನಿರ್ಣಯ ತಗೊಳ್ತದೆ.
ಸರ್,
ಹಿಂದೆ ಅವರು ಇಂಡಿಪೆಂಡೆಂಟ್ ಆರಿಸಿ ಬಂದಿದ್ರು, ಅವಾಗ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಮಾಡಿತ್ತು.
ನೀವು ಅವತ್ತ
ಈ ಮೇಲೆ ವರಿಷ್ಠರು ಭೇಟಿಯಾಗಿದ್ದಾರೆ. ಈಗ ಅದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳುವಂತವ್ರು ವರಿಷ್ಠರು.
ಸರ್, ಕಾರ್ಯಕಾರಿಣಿ ಗೈರಾದ್ರಿ, ರಾತ್ರಿ ಮೀಟಿಂಗ್ ಆಯ್ತು, ಏನೇನೆಲ್ಲ ಆಯ್ತು ಸರ್? ಮತ್ತೆ ಒಗ್ಗಟ್ಟಿನ ಮಂತ್ರ.
ಇಲ್ಲ, ಅದು ಮೊದಲೇ ಒಂದ್ಸಲ ರಾತ್ರಿ ಕೂಡಬೇಕು ಅನ್ನುವಂಥ ನಿರ್ಧಾರ ಆಗಿತ್ತು. ನಾನು ವೈಯಕ್ತಿಕ ಅನಾನುಕೂಲದಿಂದ ಅವತ್ತು ಬರಕ್ ಆಗುದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಆಗಿದ್ದಿಲ್ಲ. ಮತ್ತು ರಾತ್ರಿ 9:30 10 ಗಂಟೆಗೆ ಎಲ್ಲರೂ ಕುಂತ್ಕೊಂಡು ಇಲ್ಲಿ ಈ ಭಾಗದಲ್ಲಿ ಏನೊಂದು ಮೊದಲಿಂದ ಯಾವ ರೀತಿ ಸಂಘಟನೆ ಬಹಳ ಶಕ್ತಿಯುತವಾಗಿ ಅದೆಲ್ಲರೂ ಕೂಡ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನುವಂಥ ನಿರ್ಧಾರ ಕೈಗೊಳ್ಳುವಂತ ಕೆಲಸ ಅವತ್ತು ಮಾಡಿದ್ರು.
ಲೋಕಸಭಾದ ಏನಾದ್ರು ಚರ್ಚೆ ಆಯ್ತು
ಯಾರು ಟಿಕೆಟ್ ತರ್ತಾರ ಅವ್ರಿಗೆ ಸಹಕಾರ ಕೊಡೋಣ ಅಂತ ಸಲಹೆ ಕೊಟ್ರು ತಾವು.
ನೋಡಿ, ಲೋಕಸಭಾ ಇಲೆಕ್ಷನ್ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಇಲ್ಲೇನು ಹುಬ್ಳಿ ಧಾರವಾಡದಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಆಗಿದ್ ಬಿಟ್ರೆ ಲೋಕಸಭಾ ಇಲೆಕ್ಷನ್ ಮತ್ತೊಂದು ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಶೆಟ್ಟರ್ಗೆ ಧಾರವಾಡ ಲೋಕಸಭಾ ಟಿಕೆಟ್ ಪಕ್ಕ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ನೋಡಿ, ಇದ್ರ ಬಗ್ಗೆ ವರಿಷ್ಠರು ನನ್ ಕೂಡ ಯಾರೂ ಚರ್ಚೆ ಮಾಡಿಲ್ಲ, ನಾನು ಯಾರು ಕೂಡ ಚರ್ಚೆ ಮಾಡಿಲ್ಲ. ನಾ ಹಿಂದೆನೇ ಹೇಳಿದೆ ಹಲವಾರು ಬಾರಿ, ಇವತ್ತು ವರಿಷ್ಠರು ಲೋಕಸಭೆಗೆ ಯಾವುದೇ ಕ್ಷೇತ್ರದಿಂದ ನಿಲ್ಬೇಕು ಅಂತ ಹೇಳಿ ಅವ್ರು ಹೇಳಿದ್ರೆ ನಿಲ್ತೀನಿ, ಬೇಡ ನಿಲ್ಬೇಡ ಪಕ್ಷದ ಸೇವೆ ಮಾಡಿ ಅಂದ್ರೆ ಅದಕ್ಕೂ ತಯಾರು.
ಈಗ ಧಾರವಾಡ ಕೊಟ್ರೆ ನಿಲ್ತೀರಿ ಸರ್?
ನೋಡಿ, ಒಂದೇ ಒಂದು ಸೆಂಟೆನ್ಸ್ ಅನ್ನು ಪಕ್ಷದ ವರಿಷ್ಠರು ಸ್ಪರ್ಧೆ ಮಾಡ್ರಿ ಚುನಾವಣೆಗೆ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಅದು ಅಷ್ಟೇ, ಅದ್ರ ಮೇಲೆ ಅರ್ಥ ಅದ ಆಗ್ತದೆ.
ಸರ್? ಎಲ್ಲೇ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ ಸರ್, ಧಾರವಾಡ ಕ್ಷೇತ್ರ ಈ ಸಲ ಬದಲಾವಣೆ ಆಗೋ ಲಕ್ಷಣ ಇದೆ.
ನಾವು ಒಂದೇ ಒಂದು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲವೂ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ವರಿಷ್ಠರು.
ಸರ್, ನೀವು ಇದು ಚುನಾವಣೆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು, ಏನಾದ್ರು ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು.
ಚುನಾವಣೆ ನಂತರ
ಇದು ಇದ್ರ ನಂತರ ಬಜೆಟ್ ನಂತರ ನಮ್ಮನ್ನ ಕರೆದು ಮಾತಾಡೋದು ಜೊತೆಗೆ ಏನಾದ್ರು ಸ್ಥಾನಮಾನ ಕೊಡೋ ಚರ್ಚೆ ಆಗಿದೆ ವರಿಷ್ಠರು.
ಎಲ್ಲಿ ಎಲ್ಲಿ ಯಾರು ನಾವು ನಾ ಹೇಳಿಲ್ಲ ಅದ್ರ ಬಗ್ಗೆ, ನಾ ಎಲ್ಲಿ ಹೇಳಿಲ್ಲ. ಬಜೆಟ್ ಆದ್ಮೇಲೆ ಚರ್ಚೆ ಮಾಡ್ತಾರ, ಸ್ಥಾನಮಾನ ಕೊಡೋ ಬಗ್ಗೆ ನೀವೇ ತಿಳ್ಕೊಂಡ್ರಿ ಎಲ್ಲ ನೀವೇ.
ಅಲ್ಲ, ನಾವ್ ಹೇಳ್ತಾ ಇದೀವಿ ಸರ್, ಹಂಗೇನಿಲ್ಲ ಸರ್, ಹಂಗಿಲ್ಲ.
ಅಲ್ಲ, ಹೇಳಿದಾರೆ ಒಂದ್ಸಲ ಮುಗೀತು. ವರಿಷ್ಠರು ಕರೆದು ಗೌರವ ಕೊಟ್ಟಿದ್ದಾರೆ, ಅವರು ನಂಬ್ಕೊಂಡು ನಾವು ಬಂದಿದ್ವಿ. ಅದೇ ಸಾಕಷ್ಟು ಬಂದು ಚರ್ಚೆ ಅವರು ಅದನ್ನ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾ ಯಾವಾಗಲೂ ಹಿಂದೂ ಭಾಳ ಸಲ ಹೇಳಿದ್ದೀನಿ, ಯಾರೇ ಆದರೂ ಆ ಕಡೆ ಇರಲಿ ಈ ಕಡೆ ಇರಲಿ ಲಕ್ಷ್ಮಣ ರೇಖೆನ ದಾಟಬಾರ್ದು ಅಂತ ಹೇಳಿ. ಹೀಗಾಗಿ ಅಷ್ಟೇ ನಾನು ಹೇಳೋದು, ಇದಕ್ಕೆ ಯಾರಾದರೂ ಲಕ್ಷ್ಮಣ ರೇಖೆಯನ್ನ ದಾಟಬಾರದು ಅಂತ ಹೇಳ್ತೀನಿ.
ಬಿಜೆಪಿ ಅವರು ಗಾಂಧಿ ಅವರು ಬಂದಾರ, ಅವ್ರು ಯಾಕೆ ನಮಗೆ ಉಪದೇಶ ಮಾಡ್ತಾರ ಅನ್ನೋದು ಕಾಂಗ್ರೆಸ್ ಅವರು.
ಇದು ಗಾಂಧೀಜಿಯವರು ಕೊಂದಾರ ಅನ್ನುವಂಥದ್ದನ್ನೇ ಹೇಳಿ ಹೇಳಿ 30-40 ವರ್ಷ ಸರ್ಕಾರ ಮಾಡ್ಕೊಂಡ್ ಬಂದ್ರು ಅವ್ರು. ಮುಗಿದು ಹೋಯ್ತು ಕದ್ದೆ ಅದು. ಹಿಂದೆ ಕೋರ್ಟ್ ಡಿಸಿಷನ್ ಆಗಿದಾವೆ, ಎಲ್ಲ ಆಗಿದಾವೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೇನೋ ಸಂಬಂಧ ಇಲ್ಲ ಅಂತ ಸಾಕಷ್ಟು ಸಲ ಆಗಿದೆ ಚರ್ಚೆ. ಮತ್ತೆ ಅದನ್ನೇ ಪದೇ ಪದೇ ಹೇಳುವ ಮುಖಾಂತರ ಜನರನ್ನ ಬಹಳ ದಿವಸ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಸುಮಲತಾ ಅಂಬರೀಶ್ ಅವರು ಮಂಡ್ಯದಿಂದ ಸ್ಪರ್ಧಿಸಿದ್ರೆ ಜೆಡಿಎಸ್ ಟಿಕೆಟ್ ಕೊಡ್ತಾರೆ
ಅದು ಅವರು ಬಿಟ್ಟಿದ್ದು, ಪಕ್ಷ ನಿರ್ಣಯ ತಗೊಳ್ತದೆ.
ಸರ್?
ಹಿಂದೆ ಅವರು ಇಂಡಿಪೆಂಡೆಂಟ್ ಆರಿಸಿ ಬಂದಿದ್ರು, ಅವಾಗ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಮಾಡಿತ್ತು.
ನೀವು ಅವತ್ತ
ಈ ಮೇಲೆ ವರಿಷ್ಠರು ಭೇಟಿಯಾಗಿದ್ದಾರೆ. ಈಗ ಅದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳುವಂತವ್ರು ವರಿಷ್ಠರು.
ಸರ್, ಕಾರ್ಯಕಾರಿಣಿ ಗೈರಾದ್ರಿ, ರಾತ್ರಿ ಮೀಟಿಂಗ್ ಆಯ್ತು, ಏನೇನೆಲ್ಲ ಆಯ್ತು ಸರ್? ಮತ್ತೆ ಒಗ್ಗಟ್ಟಿನ ಮಂತ್ರ.
ಇಲ್ಲ, ಅದು ಮೊದಲೇ ಒಂದ್ಸಲ ರಾತ್ರಿ ಕೂಡಬೇಕು ಅನ್ನುವಂಥ ನಿರ್ಧಾರ ಆಗಿತ್ತು. ನಾನು ವೈಯಕ್ತಿಕ ಅನಾನುಕೂಲದಿಂದ ಅವತ್ತು ಬರಕ್ ಆಗುದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಆಗಿದ್ದಿಲ್ಲ. ಮತ್ತು ರಾತ್ರಿ 9:30 10 ಗಂಟೆಗೆ ಎಲ್ಲರೂ ಕುಂತ್ಕೊಂಡು ಇಲ್ಲಿ ಈ ಭಾಗದಲ್ಲಿ ಏನೊಂದು ಮೊದಲಿಂದ ಯಾವ ರೀತಿ ಸಂಘಟನೆ ಬಹಳ ಶಕ್ತಿಯುತವಾಗಿ ಅದೆಲ್ಲರೂ ಕೂಡ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನುವಂಥ ನಿರ್ಧಾರ ಕೈಗೊಳ್ಳುವಂತ ಕೆಲಸ ಅವತ್ತು ಮಾಡಿದ್ರು.
ಲೋಕಸಭಾದ ಏನಾದ್ರು ಚರ್ಚೆ ಆಯ್ತು
ಯಾರು ಟಿಕೆಟ್ ತರ್ತಾರ ಅವ್ರಿಗೆ ಸಹಕಾರ ಕೊಡೋಣ ಅಂತ ಸಲಹೆ ಕೊಟ್ರು ತಾವು.
ನೋಡ್ರಿ, ಲೋಕಸಭಾ ಇಲೆಕ್ಷನ್ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಇಲ್ಲೇನು ಹುಬ್ಳಿ ಧಾರವಾಡದಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಆಗಿದ್ ಬಿಟ್ರೆ ಲೋಕಸಭಾ ಇಲೆಕ್ಷನ್ ಮತ್ತೊಂದು ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಶೆಟ್ಟರ್ಗೆ ಧಾರವಾಡ ಲೋಕಸಭಾ ಟಿಕೆಟ್ ಪಕ್ಕ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ನೋಡಿ, ಇದ್ರ ಬಗ್ಗೆ ವರಿಷ್ಠರು ನನ್ ಕೂಡ ಯಾರೂ ಚರ್ಚೆ ಮಾಡಿಲ್ಲ, ನಾನು ಯಾರು ಕೂಡ ಚರ್ಚೆ ಮಾಡಿಲ್ಲ. ನಾ ಹಿಂದೆನೇ ಹೇಳಿದೆ ಹಲವಾರು ಬಾರಿ, ಇವತ್ತು ವರಿಷ್ಠರು ಲೋಕಸಭಾಗೆ ಯಾವುದೇ ಕ್ಷೇತ್ರದಿಂದ ನಿಲ್ಬೇಕು ಅಂತ ಹೇಳಿ ಅವ್ರು ಹೇಳಿದ್ರೆ ನಿಲ್ತೀನಿ, ಬೇಡ ನಿಲ್ಬೇಡ ಪಕ್ಷದ ಸೇವೆ ಮಾಡಿ ಅಂದ್ರೆ ಅದಕ್ಕೂ ತಯಾರು.
ಈಗ ಧಾರವಾಡ ಕೊಟ್ರೆ ನಿಲ್ತೀರಿ ಸರ್?
ನೋಡಿ, ಒಂದೇ ಒಂದು ಸೆಂಟೆನ್ಸ್ ಅನ್ನು ಪಕ್ಷದ ವರಿಷ್ಠರು ಸ್ಪರ್ಧೆ ಮಾಡ್ರಿ ಚುನಾವಣೆಗೆ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಅದು ಅಷ್ಟೇ, ಅದ್ರ ಮೇಲೆ ಅರ್ಥ ಅದ ಆಗ್ತದೆ.
ಸರ್? ಎಲ್ಲೇ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ ಸರ್, ಧಾರವಾಡ ಕ್ಷೇತ್ರ ಈ ಸಲ ಬದಲಾವಣೆ ಆಗೋ ಲಕ್ಷಣ ಇದೆ.
ನಾವು ಒಂದೇ ಒಂದು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲವೂ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ವರಿಷ್ಠರು.
ಸರ್, ನೀವು ಇದು ಚುನಾವಣೆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು, ಏನಾದ್ರು ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು.
ಚುನಾವಣೆ ನಂತರ
ಇದು ಇದ್ರ ನಂತರ ಬಜೆಟ್ ನಂತರ ನಮ್ಮನ್ನ ಕರೆದು ಮಾತಾಡೋದು ಜೊತೆಗೆ ಏನಾದ್ರು ಸ್ಥಾನಮಾನ ಕೊಡೋದು ಚರ್ಚೆ ಆಗಿದೆ ವರಿಷ್ಠರು.
ಎಲ್ಲಿ ಎಲ್ಲಿ ಯಾರು ನಾವು ನಾ ಹೇಳಿಲ್ಲ ಅದ್ರ ಬಗ್ಗೆ, ನಾ ಎಲ್ಲಿ ಹೇಳಿಲ್ಲ. ಬಜೆಟ್ ಆದ್ಮೇಲೆ ಚರ್ಚೆ ಮಾಡ್ತಾರ ಸ್ಥಾನಮಾನ ಕೊಡೋ ಬಗ್ಗೆ ನೀವೇ ತಿಳ್ಕೊಂಡ್ರಿ ಎಲ್ಲ ನೀವೇ.
ಅಲ್ಲ, ನಾವ್ ಹೇಳ್ತಾ ಇದೀವಿ ಸರ್, ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಏನ್ ಕರೆದು ಸ್ಥಾನ
ಅಲ್ಲ, ಹೇಳಿದಾರೆ ಒಂದ್ಸಲ ಮುಗೀತು. ವರಿಷ್ಠರು ಕರೆದು ಗೌರವ ಕೊಟ್ಟಿದ್ದಾರೆ, ಅವರು ನಂಬ್ಕೊಂಡು ನಾವು ಬಂದಿದ್ವಿ. ಅದೇ ಸಾಕಷ್ಟು ಬಂದು ಚರ್ಚೆ.
ಚರ್ಚೆ.
ಅವರು ಅದನ್ನ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾ ಯಾವಾಗಲೂ ಹಿಂದೂ ಭಾಳ ಸಲ ಹೇಳಿದ್ದೀನಿ, ಯಾರೇ ಆದರೂ ಆ ಕಡೆ ಇರಲಿ ಈ ಕಡೆ ಇರಲಿ ಲಕ್ಷ್ಮಣ ರೇಖೆನ ದಾಟಬಾರ್ದು ಅಂತ ಹೇಳಿ. ಹೀಗಾಗಿ ಅಷ್ಟೇ ನಾನು ಹೇಳೋದು, ಇದಕ್ಕೆ ಯಾರಾದರೂ ಲಕ್ಷ್ಮಣ ರೇಖೆಯನ್ನ ದಾಟಬಾರದು ಅಂತ ಹೇಳ್ತೀನಿ.
ಬಿಜೆಪಿ ಅವರು ಗಾಂಧಿ ಅವರು ಬಂದಾರ, ಅವ್ರು ಯಾಕೆ ನಮಗೆ ಉಪದೇಶ ಮಾಡ್ತಾರ ಅನ್ನೋದು ಕಾಂಗ್ರೆಸ್ ಅವರು.
ಇದು ಗಾಂಧೀಜಿಯವರು ಕೊಂದಾರ ಅನ್ನುವಂಥದ್ದನ್ನೇ ಹೇಳಿ ಹೇಳಿ 30-40 ವರ್ಷ ಸರ್ಕಾರ ಮಾಡ್ಕೊಂಡ್ ಬಂದ್ರು ಅವ್ರು. ಮುಗಿದು ಹೋಯ್ತು ಕದ್ದೆ ಅದು. ಹಿಂದೆ ಕೋರ್ಟ್ ಡಿಸಿಷನ್ ಆಗಿದಾವೆ, ಎಲ್ಲ ಆಗಿದಾವೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೂ ಅದಕ್ಕೇನೋ ಸಂಬಂಧ ಇಲ್ಲ ಅಂತ ಸಾಕಷ್ಟು ಸಲ ಆಗಿದೆ ಚರ್ಚೆ. ಮತ್ತೆ ಅದನ್ನೇ ಪದೇ ಪದೇ ಹೇಳುವ ಮುಖಾಂತರ ಜನರನ್ನ ಬಹಳ ದಿವಸ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಸುಮಲತಾ ಅಂಬರೀಶ್ ಅವರು ಮಂಡ್ಯದಿಂದ ಸ್ಪರ್ಧಿಸಿದ್ರೆ ಜೆಡಿಎಸ್ ಟಿಕೆಟ್ ಕೊಡ್ತಾರೆ
ಅದು ಅವ್ರಿಗೆ ಬಿಟ್ಟಿದ್ದು, ಪಕ್ಷ ನಿರ್ಣಯ ತಗೊಳ್ತದೆ.
ಸರ್?
ಹಿಂದೆ ಅವರು ಇಂಡಿಪೆಂಡೆಂಟ್ ಆರಿಸಿ ಬಂದಿದ್ರು, ಅವಾಗ ಭಾರತೀಯ ಜನತಾ ಪಾರ್ಟಿ ಸಪೋರ್ಟ್ ಮಾಡಿತ್ತು.
ನೀವು ಅವತ್ತ
ಈ ಮೇಲೆ ವರಿಷ್ಠರು ಭೇಟಿಯಾಗಿದ್ದಾರೆ. ಈಗ ಅದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳುವಂತವ್ರು ವರಿಷ್ಠರು.
ಸರ್, ಕಾರ್ಯಕಾರಿಣಿ ಗೈರಾದ್ರಿ, ರಾತ್ರಿ ಮೀಟಿಂಗ್ ಆಯ್ತು, ಏನೇನೆಲ್ಲ ಆಯ್ತು ಸರ್? ಮತ್ತೆ ಒಗ್ಗಟ್ಟಿನ ಮಂತ್ರ.
ಇಲ್ಲ, ಅದು ಮೊದಲೇ ಒಂದ್ಸಲ ರಾತ್ರಿ ಕೂಡಬೇಕು ಅನ್ನುವಂಥ ನಿರ್ಧಾರ ಆಗಿತ್ತು. ನಾನು ವೈಯಕ್ತಿಕ ಅನಾನುಕೂಲದಿಂದ ಅವತ್ತು ಬರಕ್ ಆಗುದಿಲ್ಲ ಅಂತ ಹೇಳಿದ್ದೆ, ಅದಕ್ಕೆ ಆಗಿದ್ದಿಲ್ಲ. ಮತ್ತು ರಾತ್ರಿ 9:30 10 ಗಂಟೆಗೆ ಎಲ್ಲರೂ ಕುಂತ್ಕೊಂಡು ಇಲ್ಲಿ ಈ ಭಾಗದಲ್ಲಿ ಏನೊಂದು ಮೊದಲಿಂದ ಯಾವ ರೀತಿ ಸಂಘಟನೆ ಬಹಳ ಶಕ್ತಿಯುತವಾಗಿ ಅದೆಲ್ಲರೂ ಕೂಡ್ಕೊಂಡು ಬೆಳೆಸ್ಕೊಂಡು ಹೋಗೋಣ ಅನ್ನುವಂಥ ನಿರ್ಧಾರ ಕೈಗೊಳ್ಳುವಂತ ಕೆಲಸ ಅವತ್ತು ಮಾಡಿದ್ರು.
ಲೋಕಸಭಾದ ಏನಾದ್ರು ಚರ್ಚೆ ಆಯ್ತು
ಯಾರು ಟಿಕೆಟ್ ತರ್ತಾರ ಅವ್ರಿಗೆ ಸಹಕಾರ ಕೊಡೋಣ ಅಂತ ಸಲಹೆ ಕೊಟ್ರು ತಾವು.
ನೋಡ್ರಿ, ಲೋಕಸಭಾ ಇಲೆಕ್ಷನ್ ಬಗ್ಗೆ ಅಲ್ಲಿ ಚರ್ಚೆ ಆಗಿಲ್ಲ. ಇಲ್ಲೇನು ಹುಬ್ಳಿ ಧಾರವಾಡದಲ್ಲಿ ಏನೊಂದು ಭಾರತೀಯ ಜನತಾ ಪಾರ್ಟಿ ಶಕ್ತಿಯುತವಾಗಿ ಬೆಳಿಬೇಕು, ಸಂಘಟನೆ ಮಾಡಬೇಕು, ಇದರ ಬಗ್ಗೆ ಚರ್ಚೆ ಆಗಿದ್ ಬಿಟ್ರೆ ಲೋಕಸಭಾ ಇಲೆಕ್ಷನ್ ಮತ್ತೊಂದು ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಶೆಟ್ಟರ್ಗೆ ಧಾರವಾಡ ಲೋಕಸಭಾ ಟಿಕೆಟ್ ಪಕ್ಕ ಅಂತ ಹೇಳಿ ಕೇಳಿ ಬರ್ತಾ ಇದೆ.
ನೋಡಿ, ಇದ್ರ ಬಗ್ಗೆ ವರಿಷ್ಠರು ನನ್ ಕೂಡ ಯಾರೂ ಚರ್ಚೆ ಮಾಡಿಲ್ಲ, ನಾನು ಯಾರು ಕೂಡ ಚರ್ಚೆ ಮಾಡಿಲ್ಲ. ನಾ ಹಿಂದೆನೇ ಹೇಳಿದೆ ಹಲವಾರು ಬಾರಿ, ಇವತ್ತು ವರಿಷ್ಠರು ಲೋಕಸಭೆಗೆ ಯಾವುದೇ ಕ್ಷೇತ್ರದಿಂದ ನಿಲ್ಬೇಕು ಅಂತ ಹೇಳಿ ಅವ್ರು ಹೇಳಿದ್ರೆ ನಿಲ್ತೀನಿ, ಬೇಡ ನಿಲ್ಬೇಡ ಪಕ್ಷದ ಸೇವೆ ಮಾಡಿ ಅಂದ್ರೆ ಅದಕ್ಕೂ ತಯಾರು.
ಈಗ ಧಾರವಾಡ ಕೊಟ್ರೆ ನಿಲ್ತೀರಿ ಸರ್?
ನೋಡಿ, ಒಂದೇ ಒಂದು ಸೆಂಟೆನ್ಸ್ ಅನ್ನು ಪಕ್ಷದ ವರಿಷ್ಠರು ಸ್ಪರ್ಧೆ ಮಾಡ್ರಿ ಚುನಾವಣೆಗೆ ಅಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಅದು ಅಷ್ಟೇ, ಅದ್ರ ಮೇಲೆ ಅರ್ಥ ಅದ ಆಗ್ತದೆ.
ಸರ್? ಎಲ್ಲೇ ಆಗಿರ್ಲಿ, ಯಾವುದೇ ಕ್ಷೇತ್ರ ಆಗಿರ್ಲಿ. ಸರ್, ಧಾರವಾಡ ಕ್ಷೇತ್ರ ಈ ಸಲ ಬದಲಾವಣೆ ಆಗೋ ಲಕ್ಷಣ ಇದೆ.
ನಾವು ಒಂದೇ ಒಂದು ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲವೂ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ವರಿಷ್ಠರು.
ಸರ್, ನೀವು ಇದು ಚುನಾವಣೆ ನಂತರ ಚರ್ಚೆ ಮಾಡೋಣ ಅಂತ ಹೇಳಿದ್ರು, ಏನಾದ್ರು ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು.
ಚುನಾವಣೆ ನಂತರ
ಇದು ಇದ್ರ ನಂತರ ಬಜೆಟ್ ನಂತರ ನಮ್ಮನ್ನ ಕರೆದು ಮಾತಾಡೋದು ಜೊತೆಗೆ ಏನಾದ್ರು ಸ್ಥಾನಮಾನ ಕೊಡೋ ಚರ್ಚೆ ಆಗಿದೆ ವರಿಷ್ಠರು.
ಎಲ್ಲಿ ಎಲ್ಲಿ ಯಾರು ನಾವು ನಾ ಹೇಳಿಲ್ಲ ಅದ್ರ ಬಗ್ಗೆ, ನಾ ಎಲ್ಲಿ ಹೇಳಿಲ್ಲ. ಬಜೆಟ್ ಆದ್ಮೇಲೆ ಚರ್ಚೆ ಮಾಡ್ತಾರ, ಸ್ಥಾನ ಮಾಡ್ಕೊಡೋದ್ರ ಬಗ್ಗೆ ನೀವೇ ತಿಳ್ಕೊಂಡ್ರಿ ಎಲ್ಲ ನೀವೇ
ಅಲ್ಲ, ನಾವ್ ಹೇಳ್ತಾ ಇದೀವಿ ಸರ್, ಹಂಗೇನಿಲ್ಲ ಸರ್, ಹಂಗೇನಿಲ್ಲ. ಏನ್ ಕರೆದು ನಮ್ಮ ಸ್ಥಾನ.
ಅಲ್ಲ ಹೇಳಿದಾರೆ ಒಂದ್ಸಲ ಮುಗೀತು. ವರಿಷ್ಠರು ಕರೆದು ಗೌರವ ಕೊಟ್ಟಿದ್ದಾರೆ, ಅವರು ನಂಬ್ಕೊಂಡು ನಾವು ಬಂದಿದ್ದೀವಿ.